ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ ಚರಣ ಪದ್ಮತ್ವೇಪಂ ಶ್ರೀ ಚಿದಾನಂದಾವಧೂತ ವಿರಚಿತ ಪಾರ್ವತಿ ಮಹಾತ್ಮ್ಯೋ ಶುಂಭವಧೋ ನಾಮ ಪಂಚದಶೋಧ್ಯಾಯ ಸಂಪೂರ್ಣಂ. ಅಂತೂ ಅಧ್ಯಾಯ 15ಕ್ಕಂ ಪದ 619ಕ್ಕಂ ಮಂಗಳಮಸ್ತು. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಜೈ ಸಂತ ಮಹಾರಾಜ್ ಕಿ ಜೈ. ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಈ ಪ್ರಕಾರವಾಗಿ ಇನ್ನೂ ಬಹಳ ಉಗ್ರ ಉಗ್ರದಿಂದ ಆಕೆ ಆ ಶ್ಲೋಕಗಳನ್ನ ನೀವು ನೆನಪಿಸಿಕೊಂಡ್ರೆ ಮೈಯ ರೋಮಾಂಚನ ಆಕೈತಿ. ಆ ರೀತಿಯಾಗಿ ದೇವಿ ಉಗ್ರವಾಗಿ ಅವರನ್ನು ಸಂಹಾರ ಮಾಡಿದರು. ಈಗ ದೇವಲೋಕ ಎಲ್ಲವೂ ಶಾಂತ ಆಯ್ತು. ಏ ತಮ್ಮ ಕೂಡ್ರೆ ಪೆನ್ ಸಾಕ್ನಿ ಎಲ್ಲ ಇಸ್ತಿ. ಇನ್ನು ಮೇಲೆ 16ನೇ ಅಧ್ಯಾಯ ಏನಕ್ಕೈತಪ್ಪ ಅಂದ್ರ, ದೇವಾನು ದೇವತೆಗಳೆಲ್ಲರೂ ದೇವಿಯನ್ನ ಹಾಡಿ ಹೊಗಳ್ತಾರೋ ಮತ್ತ ಆಕೆಯ ನಾಮಸ್ಮರಣೆ ಮಾಡ್ತಾರೋ. ಆ ನಾಮಸ್ಮರಣೆ ಮಾಡುವುದಂದ್ರ ಸಣ್ಣ ಕೆಲಸ ಅಲ್ಲ. ಇದೊಂದಿಷ್ಟು ಸೂಕ್ಷ್ಮದ. ಹೆಂಗಪ್ಪ ಅಂದ್ರ, ಮನ್ಯಾಗ ಎಲ್ಲಾ ವ್ಯವಸ್ಥೆ ಇರ್ತತಿ, ಒಲಿ ಇರ್ತತಿ, ಹಿಟ್ಟು ಇರ್ತತಿ, ಗ್ಯಾಸ್ ಇರ್ತತಿ, ಖರೆ ರೊಟ್ಟಿ ಮಾಡಾಕ ಬರ್ಬೇಕಲ್ಲ. ಅದಕ್ಕ ತಾಯಿ ಅನ್ನುವಂತ ಒಬ್ಬಾಕೆ ದೇವಿ, ತಾಯಿ ಗುರು ಆಗ್ಬೇಕು ಮಗಳಿಗೆ, ತಾಯಿ ಗುರು ಆಗ್ಬೇಕು ಕಲಿಯವ್ರಿಗೆ. ಅದನ್ನ ಹಿಟ್ಟಿನ ನೀರು ಹೆಂಗ ಹಾಕಬೇಕ, ಹೆಂಗ ನಾದಬೇಕ, ಹೆಂಗ ಬಡಿಬೇಕ ರೊಟ್ಟಿ. ಸಿಟ್ಟಿಗೆದ್ದು ಬಡದ ರೊಟ್ಟಿ ಹರಿದು ಹೋಕ್ಕವು, ಸಾವಕಾಶ ಬಡದ್ರೆ ಹಿಗ್ಗುವುದೇ ಇಲ್ಲ. ಅದಕ್ಕೆ ಹೆಂಗ ಕ್ರಮ ಅದ ನೋಡ್ರಿ. ತೆವ್ಯಾಗ ಉಗದ್ರಿ ಅಂದ್ರ ಅದು ಏನದು, ಸಂಸ್ಕಾರ ಇದ್ದವರು ಚೆನ್ನಾಗಿ ಮಸ್ತ್ ರೊಟ್ಟಿ ಮಾಡ್ತಾರೆ. ಸಂಸ್ಕಾರ ಇಲ್ಲವರು ಸಂಸ್ಕಾರ ಇಲ್ದವ್ರ ಜೋಡಿ ಗುದ್ದಾಡೋದು ಕಠಿಣ ಐತಿ. ನೀವು ಬಹಳ ಪುಣ್ಯ ಮಾಡ್ಯಾರ, ಉತ್ತರವ್ರಿಗೆ ಬಹಳ ಉತ್ತಮ ಸಂಸ್ಕಾರ ಐತಿ. ಸತಿ ಪತಿಗಳು ಒಂದಾದ ಭಕ್ತಿ ಹಿತ ಒಪ್ಪುವುದು ಶಿವನಿಂಗೆ. ಸತಿ ಪತಿಗಳು ಒಂದ ಆಗಲಾರ್ದ ಮಾಡೋ ಭಕ್ತಿ ಹಿಂಗಾಕತಿ. ಸಿಗವ ಯಾವ ನಿಮ್ಗೆ ಹೇಳಕತ್ತೀನಿ. ಇರ್ಲಿ. ಇಬ್ರ ಗಂಡ ಹೆಂಡತಿ ಇದ್ರು, ಇಬ್ರೇ ಇರ್ತಾರಲ್ರಿ? ಹಾ, ಇಬ್ರೇ ಇದ್ರು. ಇಬ್ರೇ ಗಂಡ ಹೆಂಡತಿ ಇದ್ರು. ಅವ್ರಿಗೊಂಚೂರ ಸಂಸ್ಕಾರ ಕಡಿಮೆ ಇತ್ತು. ಸಂಸ್ಕಾರ ಕಡಿಮೆ ಇತ್ತು. ದೇವಿಯ ಪಾರಾಯಣವನ್ನ ಕೇಳುವುದನ್ನ ಒಂದಿಷ್ಟು ಮರೆತರು. ಆ ದೇವಿಯ ನಾಮಸ್ಮರಣೆಯನ್ನ ಮಾಡುವುದು ಬಿಟ್ಟು ಕೂಡಲೇ ಒಂದಿಷ್ಟ ಆ ದುಷ್ಟ ಗುಣಗಳು ನಮ್ಮಲ್ಲೇನೆ ಹುಟ್ಟುಕೋತಾವ. ಅದಕ್ಕೆ ಬಹಳ ಜ್ಞಾನಿಗಳು ಏನ್ ಹೇಳ್ತಾರಪ್ಪ ಅಂದ್ರ, ಈ ದೇವಿಯ ಪುರಾಣ ಅಂದ್ರ ನಮ್ಮ ದೇಹದ ಪುರಾಣ ಇದ್ದಂಗ ಅಂತ ಒಂದಿಷ್ಟು ಮಂದಿ ವ್ಯಾಖ್ಯಾನ ಮಾಡ್ತಾರ. ಆದ್ರ ಅಷ್ಟು ಸರಳ ಏನಲ್ಲ. ದೇಹದೊಳಗ ಒಮ್ಮೆ ಸಿಟ್ಟು ಉಕ್ಕಿತ್ತಂದ್ರ, ಗಂಡ ರೊಟ್ಟಿ ಮಾಡಿ ಅಂತ ನಾವು ನಟ್ಟ ಕಡದ ಬರೋದ್ರೊಳಗ ರೊಟ್ಟಿ ಮಾಡಿದ್ದೆ ಪಾಡ, ಮಾಡಲಿಲ್ಲ ಅಂದ್ರೆ ನೋಡ ಅಂತಂದ್ರೆ ಸಾಕು. ನಿಮಗ್ ಮೊನ್ನೆ ಹೇಳಿಲ್ಲ, ಸಕ್ರಿ ಅಜ್ಜ, ಸಕ್ರಿ ಅಜ್ಜನ ಮಾಡೋ ಮಂದಿ ಬಾಳ ಇರ್ತಾರ ಒಬ್ಬೊಬ್ರು. ಹಂಗ ಅಲ್ಲಿಂದ ಅವ ನಟ್ಟ ಕಡದ ಬಂದ. ನಟ್ಟ ಕಡದ ಬಂದ ಕೂಡಲೇ ರೊಟ್ಟಿ ಮಾಡಿದಿಲ್ಲ ಅಂದ. ನನಗ ಆರಾಮ ಇಲ್ದಂಗಾಗಿತ್ತು ಅಂದ್ರ. ಇವು ಎಲ್ಲಿ ಹೊಟ್ಟೆ ಹಸದ ಬಂದಿತ್ತೋ ಜಾಡಿಸಿನ ದುಬದಾಗ ಡಮ್ ಅನಿಸಿದ. ನಿನ್ನ ಹೆಣಕ್ಕೆ ಬಡ್ಕೊಂಡಿಲ್ಲ. ಅವೆಲ್ಲ ನೀವು ಡಿಕ್ಷನರಿ ಒಳಗೆ ಅದಾವ. ಹೆಂಗ ಭಯಕತ್ತಲೋ ನಿಮಗೆ ಹೇಳತ್ತಾನೆ. ಒಮ್ಮೆ ಗಣಮಗ ತಲೆ ಕೆಟ್ಟ ಬಡ್ಯಾಕತ್ತ ಅಂದ್ರೆ ತಪ್ಪಾತ ನಾ ಬಡಿತೀನಿ, ರೊಟ್ಟಿ ಮಾಡ್ತಾನ ಅಂದ. ಅವಾಗ ಕೈ ಬಿಟ್ಟ. ಇನ್ನು ಹೋಗಿ ದನಕ್ಕೆ ಹೋಗಿ ಒಂದಿಷ್ಟು ಮೇವು ತಗೊಂಡು ಬರ್ತಾನೆ. ಅಷ್ಟ್ರೊಳಗ ರೊಟ್ಟಿ ಮಾಡಿದ್ದಿ ಪಾಡ, ಮಾಡಲಿಲ್ಲ ಅಂದ್ರ ನಿಂದು ಬ್ಯಾರೆನ ಆಯ್ತಂದ. ಅವಾಗ ಮತ್ತೆ ಎಲ್ಲಿ ಜೋಡಿ ಬಡಿಸ್ಕೊಳ್ಳೋದು ಹೆಜ್ಜೆ ಅಡಗಲಿ, ಇದ್ರ ಜೋಡಿ ಎಲ್ಲಿ ಗುದ್ದಾಡೋದು ಬ್ಯಾಡ ಅಂದಕಿನ ಪಾಪಕ್ಕೆ ರೊಟ್ಟಿ ಮಾಡಿದ್ರು. ಖರೆ ರೊಟ್ಟಿ ಮಾಡಿದ್ರು, ಬಡಿಸ್ಕೊಂಡದ್ದು ಒಂದು ಸಿಟ್ಟಿತ್ತು. ಇದನ್ನ ಹೆಂಗ ಮಾಡಿ ಇದನ್ನ ವ್ಯವಸ್ಥೆ ಮಾಡ್ಲಿ ಅಂತ ತಲ್ಯಾಗ ಒಂದು ನಮೂನಿ ಸಿಟ್ಟು ಬಂದಿತ್ತು.
ಹಾ, ಊಟಕ್ಕೆ ಕೊಡವಾ ಅಂದ. ರೊಟ್ಟಿ ಮಾಡೋದು ಉಳಿತ. ಊಟಕ್ಕೆ ಕೊಡವಾ, ಕೊಡ್ತೇನೆ ಬಾ ನಿನಗೆ, ನನ್ನ ಕೈ ಖಾಲಿ ಇಲ್ಲ, ಹುಡುಗಿ ಇಸಿ ಮಾಡಿ ತಗೊಂಡ್ ತಿನ್ನು. ಅಯ್ಯೋ, ಹುಡುಗಿ ಇಸಿ ಮಾಡೈತಿ ತಗೊಂಡ್ ತಿನ್ನು, ನನ್ನ ಕೈ ಖಾಲಿ ಇಲ್ಲ. ಅಲ್ಲ, ನೀನು ನನಗೆ ಹುಡುಗಿ ಇಸಿ ಮಾಡಿದ್ ತಿನ್ನ ಅಂದಿ, ಮತ್ತೆ ಅಂತ ಬೇಕಾದ. ಅಯ್ಯೋ, ನಿನ್ನ ಉಡದಾರ ಹರಿದ ಊರಿಂದ ಬೀಳಲಿ, ನಿನ್ನ ಹುಗದ ಹುಗ್ಗಿ ತುಪ್ಪ ಉಣ್ಲಿ, ಎಲ್ಲೋ ನನಗೆ ಗಂಡಸರು ಸಿಗಲಿಲ್ಲ, ನಿನಗೆ ಕೊಟ್ಟಲ್ಲ, ನಿನ್ನ ಮನೆಗೆ ಬೆಂಕಿ ಹತ್ತಲೇ. ಅಡು ದುರ್ಗಾ ಅವತಾರ. ಮತ್ತೆ ಬಡಿಯಾಕತ್ತಿ, ಯಾಕೆ ಬಡಿತಿ ಚೆನ್ನಾಗಿ ತಿಳಿದ ಬಡಿ ಇನ್ ಮೇಲೆ ಅಂದ್ರೆ. ಹುಡುಗ ಇಸಿ ಮಾಡಿ ತಗೊಂತೇನಂತೆ ಅಂದ. ಏ ಜೋಕುಮಾರ, ಆ ಗಂಡ ನಾ ಅಂದತರ ಅರ್ಥ ಮಾಡ್ಕೊರಲ್ಲ ನಾನೇ, ನನ್ನ ಯಾಕೆ ತಾಪ ಮಾಡ್ತಿ? ಬಡ್ಕೋತಾರೆ. ಇದು ನೋಡ್ಬೇಕು, ಮಸ್ತ್ ಡಬ್ ಡಬ್ ಅಂತಿರ್ತಾವ. ಊರ್ ಮಂದಿ ಕೂಡಬೇಕದಕ್ಕೆ. ಏ ಬಿಡ ತಂಗಿ ಅಂತ ಒಬ್ರು ಅನ್ಬೇಕು, ಬಿಡಯಪ್ಪ ಅಂತ ಹಿಂಗ ಅನ್ಬೇಕು. ಏ ಸರಿ ಇಲ್ಲ ಅಂತ, ಸರಿ ಇಲ್ಲ ಬಿಡದ್ರ ಆಕಿ ಬಿಡದ್ರ ಸರಿ ಇಲ್ಲ ಸುಳ್ಳ ಗಟ್ಟಿ ಯಾವತ್ತ ಅನ್ನೋದು ಹಿಂದ. ಏ ಹಿಂಗೂ ಹಾಕೋರು ಒಮ್ಮೊಮ್ಮೆ. ಹೇತರ ದಾಡ್ಸಿ ಇರ್ಬೇಕು, ಗಂಡ ಪಳ್ಳ ಇರ್ಬೇಕು, ನೋಡ್ಬೇಕು ಮಜಾ ಅದ. ಹಂಗಾಗಿತ್ತು ಒಂದ್ಸಲ. ಇದು ಆತ್ ಬಿಡ್ರಿ, ತಿಳಿಸಿ ಹೇಳಾಕಿ ಹುಡುಗ ಇಸಿ ಮಾಡೈತಿ ದವಳವನ, ನಾನು ಅದನ್ನ ಬಳ್ಯಾಕತ್ತೇನೆ, ಕೈ ಖಾಲಿ ಇಲ್ಲ ಅಂದಾನೆ. ಬಳ್ಯಾಕತ್ತೇನೆ ಅಂತ ಎಲ್ಲಿ ಅಂದಿನಿ ಅಂದ. ನಿಂದ ಬರೇ ಉರು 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 ದುಮಿ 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 ಅಂತಿ ನೋಡ, ನೋಡ್ಬೇಕಿಲ್ಲ ಅಂತ ಅಂದ್ರು. ಹಂಗ ಯುದ್ಧ ನಡೆದಿತ್ತಂದ್ರ ನೋಡ್ಬೇಕ್ರಿ. ಮತ್ ನಾವು ಒಂದಿಟ್ಟು ಹುಷಾರಿರ್ತೀವ್ರಿ, ನಮ್ಕಿಂತ ನಾವು ಶಾಣ್ಯರ ಬಾಳ. ಅವರ ಒತ್ತು ಹಂಗ್ ಕಂಡ್ರು ಸುಮ್ ಹಿಂದ್ ಸರ್ಕೋತೀವಿ, ಅವ್ರ ಹಿಂದೆ ಸರಿ ಹಂಗ್ ಕಂಡ್ರು ನೋಡ್ಬೇಕಂದ್ರ ಒಂದಿಟ್ಟಾಗ ಹೆಣ್ಮಗಳ ವಜನ್ ಇರ್ಬೇಕು, ಗಂಡ ಮಗ ಒಂದಿಟ್ಟು ನೀ ತೆಳಗ ಇದ್ದಂತ ಪಾಪ. ಒಂದಿಟ್ಟ ಯಾವಾಗಾರ ಒಂದು ಶಂಭೋ ಚಿಲಿಮಿ ತುಂಬೋ ತೀರ್ಥ ತಗೊಳ್ಳೋ ಮಂದಿ ಇರ್ತತಿ. ಏ ಇರ್ತಾನ ನಿಮ್ಮ ತವರು ಮನೆಯವ್ರನ್ನ ಏನೋ ಕಿಶಾಗ ಹಾಕೋದನ್ನ ಕಿಶ ಅವ್ವ ಗೊತ್ತೈತಿ ಬಾರ, ಗೊತ್ತೈತಿ ಬಾ ನೀ ಬಾಯಿ ಅಂದ್ರೆ ಈ ಹಿರಿಯರ ಮುಂದೆ ಅವನ ಅಬ್ರು ಹಾಕೈತಲ್ಲ ಹೆಂಡತಿಗೆ ಅಂತ ಅನ್ನೋದ ಕತೆ. ನೆನ್ನ ಒಂದ ಕಡ್ತಾಗದೀನಿ ಅಂದ. ಅವ್ವ ಈಕೆ ಕಡ್ತ ಗೊತ್ತೈತಿ ಬಾ, ಜಾಡಿಸಿ ಬಿಗದ್ರ ಮೂರು ಮೂರು ಉಳುಕಿ ಉಳುತ್ತಿ ಅಂದ್ರ ಆಕಿ. ಇಷ್ಟು ಮಂದ್ಯಾಗ ನನ್ನ ಅಬ್ರು ತೆಗಿತೆ, ಇವರು ಸುಮಾರು ಇವ್ರು ಬಿಡಿಸ್ಕೋತಾರೆ, ಅವ್ರು ಒಳಗೆ ಅಂದ. ಅವ್ವ ಬಾಯಿ ಹಂಗ ಅಂದ. ಒಳಗು ತಗೊಂಡ್ ಎಳ್ಕೊಂಡು ಬಂದ್ರು, ಇವರು ಬಿಡಿಸ್ಕೋತಾರ, ಬಾಗಿಲ ಹಾಕ್ತಾನ ನಾವು ಬಾ ಬಾಗಿಲ ಮುಂದೆ ಮಾಡ್ತಾನೆ ಬಾ ಅಂದ್ರೆ ಬಾಗಿಲ ಮುಂದೆ ಮಾಡಿದ್ರು. ಬಾಗಿಲ ಏನು ಮುಂದೆ ಮಾಡಿದಳು, ಜಾಡಿಸಿ ಎತ್ತಿ ಹಂಗಾಂತ ದಪ್ಪ ಅಂತ ಬಿತ್ತು.
ಬಾಗಿಲ ಹಾಕ್ಯಾರ ನಾವು ಮುದ್ದಾಮ. ಏನ ಹಂಗಂತ ಬಿದ್ದ ಮ್ಯಾಲ ಕೂತ ನೋಡ್ರಿ, ಎದೆ ಮೇಲೆ. ಎದೆ ಮೇಲೆ ಕೂತ ಇದ್ರ ಹೆಜ್ಜೆ ಎಷ್ಟು ಕಾಡೋದು ಕುಡಿದು ಬಂದ ಅಂದಾಕಿನ ಧಮ್ ಅಂತ ಗುದ್ದಾಕೆ ಸಾಯಿ ಮಣ್ಣವ, ಸಾಯಿ ನಾವು. ಈ ಊರ್ ಮಂದಿ ಏನು ಅನ್ನೋದು? ಏ ಪಾಪ, ಏ ಕುದಿವಲ್ಯಾಕ ಬಾಳ ಕಸೂರಂದೆ ಅವ. ಅವನವನು ಉದಕಡ್ಡಿ ಪೈಲ್ವಾನ್ ಇದ್ದಂಗ ಅವ. ತೊಗರಿ ಕಡ್ಡಿ ಹೆಂಗದ ಕರೆ ಪಾಪ ಹೆಣ್ಮಗಳು ಕೊಲ್ತಾನಲ್ಲ ನಿಷೇಧಾಗ ಅವ. ಏ ಹೋಗ್ರ ಬಿಡಿಸೋಗ್ರಿ, ದಮ್ ಅಂತ ಕುಂತ ಸಾಯಿ ಮೌನ. ತೆಗೆದು ಬಾಗಲ ದೂಕ್ತಾರ, ಬುಡಕ ಬಿದ್ದ. ಅಯ್ಯೋ, ಏನಿದು? ಹಾ, ಈ ಗ್ರಂಥದೊಳಗೆ ಬರ್ದಾರ ಅದನ್ನ. ದೇವಿಯ ನಾಮಸ್ಮರಣೆಯನ್ನ ನಾವು ಮರ್ತೀವಂದ್ರ ನಾನಾ ಚೇಷ್ಟೆಯು ನೀನೇ ನೀನೆಯು, ನಾನಾ ರೂಪಳು ನೀನೇ ನೀನೆಯು, ಸತಿಯು ನೀನೇ, ಪತಿಯು ನೀನೇ, ಎಲ್ಲವೂ ನೀನೇ ಅಂತ ನೋಡ್ರಿ. ನಮಗ ಒಳ್ಳೆ ಗುಣ ಹಾಕಾಕ್ಯು ದೇವಿನ ಅಂತ, ಕೆಟ್ಟ ಗುಣ ಹಾಕಾಕ್ಯು ದೇವಿ ಅಂತ ಪದ್ಯ ಹಾಡು. ನೀರು ಸ್ತೋತ್ರ.